ಗೋಪಾಲಣ್ಣಿ, ಕೊನೆಗೂ ಗೌಡ್ರು ಸ್ವಲ್ಪ ಸುಧಾರಿಸ್ಕೊಂಡ್ ಬಂದು ಮೊಮ್ಮಗಂಗೆ ಅವಾಜ್ ಬಿಟ್ಟೈತೆ ಕಣೆ.
ಅಗಳಿ ಏನಂತ ಅವಾಜ್ ಬಿಡ್ತ್ಲ? ನೀನು ಮಗನೇ ಅಲ್ಲ, ಮೊಮ್ಮಗ ಮೊದ್ಲೇ ಅಲ್ಲ ಅಂತೀನಾರ ಅಂದೈತಿನ್ಲೆ.
ಹಂಗಲ್ಲ ಕಣೆ, ಮಾನ ಮರ್ವಾದಿ ಏನಾರ ಇದ್ರಿ ವಾಪಸ್ ಬಂದು ತನಿಖೆ ಫೇಸ್ ಮಾಡು. ನನ್ ಮೇಲೆ ಏನಾರ ಗೌರವ ಇದ್ರೆ ಈಗಿಂದ ಈಗ್ಲೇ ಎದ್ದು ಬರ್ತಾ ಇರ್ಬೇಕು, ಇಲ್ಲ ಅಂದ್ರೆ ನಿನ್ನ ಯಾವತ್ತು ಕ್ಷಮಿಸೋದಿಲ್ಲ ಅಂತ ಲೆಟರ್ ಬರ್ದೈತೆ ಕಣೆ.
ಸೂಪರ್ ಮಾಮ.
ಲೇ, ಈ ಲೆಟ್ರ್ ಕಳ್ಸೋದ್ ಹೆಂಗ್ಲೆ? ಅವನು ಅಡ್ರೆಸ್ಸಿಗೆ ಇಲ್ದಂಗ್ ಹೋಗವನಲ್ಲ.
ಏಥೋ ಬಹಿರಂಗ ಪತ್ರ ಕಣೆ, ಫೇಸ್ಬುಕ್ಕು ಯೂಟ್ಯೂಬು ನ್ಯೂಸು ಎಲ್ಲಾ ಕಡೆ ಹಾಕಿದ್ರೆ ಕಣ್ಣಿಗೆ ಬೀಳದಲ್ಲೇ ಇರ್ತದ ಹೇಳು.
ಮಾರುತಿ ಮರಡಿ ನಾರಿ ಸುವರ್ಣ ಕುರಿ ಸಾಕಿ ವರ್ಷಕ್ಕೆ 30 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಎಲ್ಲೋ ಒಂದ್ ಕಡೆ ನೋಡಿ ಬರ್ತಾನೆ ಅಂತ ಆಸೆಲಿ ಅವಾಜ್ ಹಾಕೈತೆ ಕಣೆ.
ಮೊನ್ನೆ ಚಿಕ್ಕಪ್ಪ ಕರೀತು, ನಿನ್ನೆ ತಾತ ಕರೀತು, ಇವತ್ತೊಂದಿನ ಅಪ್ಪನ ಬಾಯಲ್ಲೇ ಕರೆದು ಬಿಡ ಕೇಳಲೆ, ಬಂದರು ಬರ್ಬೋದು.
ಅದು ಓಡೋಗಿ ಅಪ್ಪನ ಕುತ್ತಿಗೆ ತಂದಿಟ್ಟು ಜೈಲೆಲ್ಲ ನೋಡ್ಕೊಂಡ್ ಬರಂಗ ಆಗ್ಲಿವಲ್ಲ ಅಣ್ಣ. ಇಷ್ಟೆಲ್ಲ ನೋವು ತಿಂದ್ಮೇಲೆ ರೇವಣ್ಣ ಅದ್ ಹೆಂಗ್ ಬಾಯ್ಬಿಟ್ಟು ಬಾರೋ ಮಗನೇ ಅಂತದೇಳು.
ಅಪ್ಪನ ಮೇಲೆ ಪ್ರೀತಿ ಇದ್ದಿದ್ರೆ ರೇವಣ್ಣ ಅರೆಸ್ಟ್ ಆಯ್ತಿದ್ದಂಗೆ ಪ್ರಜ್ವಲ್ ಓಡ್ ಬಂದಿರೋದು ಕಣ್ಲೆ. ಅಪ್ಪ ಧೃತರಾಷ್ಟ್ರ ಆಗಿದ್ರಿ ಮಗ ದುಶ್ಯಾಸನ ಆಗಿ ಆಯ್ತಾನೆ ಕಣ್ಲೆ. ಪುರಾಣದಲ್ಲಿ ಹೇಳಿಲ್ವೇನ್ಲೆ? ಏನು ಮಾಡಕ್ಕಾಗೋದಿಲ್ಲ ಬುಡ್ಲೆ. ಅದೇನ್ಲೆ ಆ ಪೂಂಜ ಅದೇನೋ ಎಡವಟ್ ಮಾಡ್ಕೊಂಡವನಂತಿ.
ಸ್ಟೇಷನಿಗೆ ನುಗ್ಗಿ ಪೊಲೀಸ್ನವ್ರಿಗೆ ಅವಾಜ್ ಹಾಕೈತೆ ಅಂತ ಕಣೆ. ಪೊಲೀಸ್ ನಾವು ಎಲ್ಲಿ ಹಿಡ್ಕೊಂಡು ಹೋಯ್ತವಂತವೆ, ಬಿಜೆಪಿ ಲೀಡರ್ಗಳೆಲ್ಲ ಸೇರಿಸ್ಕೊಂಡು ಹೋರಾಟ ಬೇರೆ ಮಾಡೈತಿ.
RR ನಗರದಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ 3 ಜನ ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೆಣ್ಮಗಳ ಮೇಲೆ ಹಲ್ಲೆ ಮಾಡಿದ್ದಾರೆ, ಕಪ್ಪಾಳಕ್ಕೆ ಹೊಡೆದು ಹಲ್ಲೆ ಮಾಡಿದ್ದಾರೆ. ಏನು ಕ್ರಮ ತೆಗೆದುಕೊಂಡಿದ್ದೀರಾ? ಎಷ್ಟು ಜನ ಅರೆಸ್ಟ್ ಮಾಡಿದ್ದಾರೆ? ಕಪ್ಪಾಳಕ್ಕೆ ಹೊಡೆದಿರೋದು ಪೊಲೀಸರು ಸಬ್ ಇನ್ಸ್ಪೆಕ್ಟರ್ನ ಕಪ್ಪಾಳಕ್ಕೆ ಹೊಡೆದಿರೋದು. ಏನು ಕ್ರಮ ತೆಗೆದುಕೊಂಡಿದ್ದೀರಾ? ಅವ್ರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ? ಹಾಗಾದ್ರೆ ಕಪ್ಪಾಳಕ್ಕೆ ಹೊಡೆದವ್ರನ್ನೇ ಅರೆಸ್ಟ್ ಮಾಡಿಲ್ಲ ನೀವು, ಬೈದವ್ರ ಬಗ್ಗೆ ಅರೆಸ್ಟ್ ಮಾಡಕ್ಕೆ ಹೋಗ್ತೀರಲ್ಲ ನಿಮ್ಮದು.
ಸೂಪರ್ ಮಾಮ.
ಯಾರ್ಲ ಇದನ್ನ ವಿರೋಧ ಪಕ್ಷದ ಲೀಡರ್ ಮಾಡಿದ್ದು? 6-6 ತಿಂಗಳು ಕಾದು ಇದನ್ ತಂದು ಕುರ್ಚಿ ಮೇಲೆ ಕೊಂಡ್ರು ಸವಲ್ಲ ಓತಿಕೇತೆ.
ಏನ್ ಮಾತಾಡಿದ್ರೆ ಓಟ್ ಬೀಳ್ತವೆ, ಏನ್ ಮಾತಾಡಿದ್ರೆ ಜನ ಸಪೋರ್ಟಿಂಗ್ ನಿಲ್ತವೆ ಅಂತವ ಅದಕ್ಕೂ ಗೊತ್ತು ಕಣೆ. ಅದಕ್ಕೆ ಆ ಕೆಲಸ ಮಾಡ್ತದೆ. ಸುಮ್ನೆ ಯಾರನ್ನಾರ ದ್ವೇಷ ಮಾಡಕ್ಕೆ ಅದಕ್ಕೆ ಹುಚ್ಚ ಹೇಳು.
ಒಳಗೊಳಗೆ ಎಲ್ಲ ಪಾರ್ಟಿಗಳು ಒಂದೇ ಯಾಕಂಡ್ಲೆ, ಹೊರಗೆ ಜನಗಳ ಪಾಲಿಗಷ್ಟೇ ಇವು ದುಷ್ಟ ಬುದ್ಧಿ ತೋರ್ಸೋದು. ಥೆತ್ ಹೋಗಿಲ್ಲ ಮಕ್ಕಿ ನಡ್ಲೆ ಶಿವನಿ ಶಂಭುಲಿಂಗ.
ಕುಯ್ತಾನೆ ಕಳ್ಳಣ್ಣ.